ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ಅಂತ ಓದೋಣ. ಆ್ಯಂಡ್ ನಮ್ಮ ಮುಂದಿನ ಚಾಪ್ಟರ್ ಹೆಸರು ಕೇವಲ ಊಹೆಗಳ ಆಧಾರದಲ್ಲಿ ಮಾತುಗಳಿಗೆ ಮಣೆ ಬೇಡ. ತುಂಬ ಒಳ್ಳೆ ಚಾಪ್ಟರ್. ಇವತ್ತು ನಮ್ಮ ಎಷ್ಟೋ ಸಂಬಂಧಗಳು ಹಾಳಾಗ್ತಾ ಇರೋದು, ಇವತ್ತು ಎಷ್ಟೋ ಮನಸ್ಥಿತಿಗಳು ಹಾಳಾಗ್ತಾ ಇರೋದು, ಸಾಕಷ್ಟು ವಿಚಾರಗಳಲ್ಲಿ ನಾವು ಓವರ್ ಥಿಂಕಿಂಗ್ ಮಾಡ್ತಾ ಇರೋದು, ಮೈಗ್ರೇನ್ ಪ್ರಾಬ್ಲಮ್, ಈ ರೀತಿ ಎಷ್ಟೋ ಆರೋಗ್ಯದ ಸಮಸ್ಯೆಗಳು, ಸಂಬಂಧಗಳ ಸಮಸ್ಯೆಗಳು, ನೆಮ್ಮದಿಯ ಕೊರತೆ ತುಂಬ ಜಾಸ್ತಿ ಆಗ್ತಾ ಇರೋದು. ತುಂಬ ಇಂಪಾರ್ಟೆಂಟಾಗಿ ಈ ಚಾಪ್ಟರ್ನ ತಿಳ್ಕೋಬೇಕು. ಅದೇನೆಂದರೆ ಕೇವಲ ಊಹೆಗಳ ಆಧಾರದ ಮೇಲೆ ಅಸ್ಯೂಮ್ಷನ್ ಮಾಡ್ಕೊಂಡು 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 ಇವತ್ತು ನಮ್ಮ ಜೀವನನ ನಾವು ಕೈಯಾರೆ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಈ ಊಹೆಗಳು ಸತ್ಯ 100%ಅಲ್ಲಿ ಒಂದು 40% ಇದ್ದರೆ ಇನ್ನು 60% ಊಹೆನೇ ಅದಕ್ಕೆ ಆ್ಯಡ್ ಮಾಡಿರುತ್ತೆ. ಆ ವಿಚಾರದಲ್ಲಿ ಊಹೆಗಳ ಆಧಾರದ ಮೇಲೆ ಮಾತುಗಳಿಗೆ ಮಣೆ ಹಾಕಬೇಡಿ ಅನ್ನೋದು ಚಾಪ್ಟರ್ ಹೆಸರು. ತುಂಬ ಒಳ್ಳೆ ವಿಚಾರ ಇದೆ, ಕಲ್ಯಾಣ ಏನು ತಿಳ್ಕೊಳ್ಳೋಣ ಅಂತ. ಓಕೆ, ಒಂದು ವಿಷಯ ನಿಮ್ಮ ಗಮನಕ್ಕೆ, ನೀವೇನು ಆಲೋಚಿಸುತ್ತಿರುವಿರೋ, ಮಾತನಾಡುವಿರೋ ಆ ಬಗ್ಗೆ ನಿಮ್ಮೊಳಗೊಂದು ಎಚ್ಚರಿಕೆಯ ಪ್ರಜ್ಞೆ ಇರಲಿ. ಅವೇರ್ನೆಸ್, ಪ್ರಜ್ಞೆ ಇರಬೇಕು ನಮಗೆ. ನೋಡಿ, ನಾವು ಎಲ್ಲ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಹೇಗೆ ಬದುಕಿದ್ವಿ ಅನ್ನೋದು ಮ್ಯಾಟ್ರಲ್ಲ, ತಿಳ್ಕೊಳ್ತಾ ತಿಳ್ಕೊಳ್ತಾ ಹೇಗೆ ಬದುಕ್ತಿದ್ದೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ನಮಗೇನು ಗೊತ್ತಿಲ್ಲದೆ ಇರೋ ಟೈಮಲ್ಲಿ ನಮ್ಮಿಂದ ತಪ್ಪಾಗಿದೆ ಅಂದರೆ ಓಕೆ, ಬಟ್ ತಿಳ್ಕೊಂಡ ಮೇಲೆ ತಪ್ಪು ಮಾಡ್ತಾ ಇದ್ದೀವಿ ಅಂದರೆ ಯೋಚನೆ ಮಾಡಬೇಕು. Because ಪ್ರಜ್ಞೆ ಇಲ್ಲದೆ ನಾವು ಮಾಡ್ತಾ ಇದ್ದೀವಿ, ಪ್ರಜ್ಞೆ ಇರಬೇಕು. ನಾವೇನು ಮಾತಾಡ್ತಾ ಇದ್ದೀವಿ, ನಾವೇನು ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಆಗಾಗ ಅವೇರ್ನೆಸ್ಸಿಗೆ ಬಂದುಬಿಡಬೇಕು, ಎಚ್ಚರಿಕೆ ಆಗಿಬಿಡಬೇಕು. ನಾವೇನಾದರೂ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದೀವಿ, ಕೆಟ್ಟದಾಗಿ ಮಾತಾಡ್ತಾ ಇದ್ದೀವಿ, ನೆಗೆಟಿವ್ ಆಗಿ ಮಾತಾಡ್ತಿದ್ದೀವಿ, ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀವಿ, ಓವರಾಗೆಲ್ಲ ಯೋಚನೆ ಮಾಡ್ತಿದ್ದೀವಿ ಅಂದ ತಕ್ಷಣ ಪಟ್ಟಂತ ಕೆನ್ನೆಗೆ ನಮ್ಗೆ ಯಾರಾದರೂ ಹೊಡೆದಂಗೆ ಆಗಬೇಕು, ಹಂಗೆ ಅವೇರ್ನೆಸ್ ಆಗಬೇಕು, ಅಂಥ ಪ್ರಜ್ಞೆ ನಾವು ಇಟ್ಕೋಬೇಕು. ಓಕೆ, ಕೇವಲ ಊಹೆಗಳ ಆಧಾರದಲ್ಲಿ ನಿಮ್ಮ ಮಾತು ಹಾಗೂ ಯೋಚನೆ ರೂಪುಗೊಳ್ಳದಿರಲಿ. ಸಮ್ಟೈಮ್ಸ್ ಏನಾಗುತ್ತೆ, ಬರೀ ಊಹೆಗಳೇ ಇರುತ್ತೆ. ಅಂದರೆ ಯಾರಾದರೂ ಒಬ್ಬರು ನನ್ನ ಬಗ್ಗೆ ಈ ಥರ ನಿನ್ನ ಬಗ್ಗೆ ಹಿಂಗೆ ಮಾತಾಡಿದ್ರಂತೆ ಅಂತ ಹೇಳ್ತಾರೆ, ಅವರಿಬ್ಬರು ಮಾತಾಡಿದ್ರಂತೆ, ಆಯಿತು. ಅದಾದ ಮೇಲೆ ಇವರು ನನ್ನ ಬಗ್ಗೆ ಅವ್ರಿಗೆ ಹೇಳಿದ್ದಾರೆ, ಆಯಿತು, ಇಷ್ಟು ನಡೆದಿದೆ. ನಾವೇನು ಮಾಡ್ತೀವಿ, ಅವ್ರೇನು ಮಾತಾಡಿದ್ರು, ಓ ಇವ್ರಿಗೇನು ಅಂದ್ಕೊಂಡ್ರು, ಇವ್ರು ಅದಕ್ಕೇನು ಮಾತಾಡಿದ್ರು, ಇವರಿಬ್ಬರು ಏನು ಡಿಸ್ಕಷನ್ ಮಾಡಿದ್ರು ಅಂತ 40% ನಡೆದಿರೋದಕ್ಕೆ 60% ನಾವೇ ನಮ್ಮ ಅಸ್ಯೂಮ್ಷನ್, ಊಹೆಗಳನ್ನು ಆ್ಯಡ್ ಮಾಡಿಕೊಂಡು ನಮ್ಮ ಮನಸ್ಥಿತಿಯನ್ನು ಹಾಳು ಮಾಡ್ಕೊಳ್ತೀವಿ, ಮನಃಶಾಂತಿಯನ್ನು ಹಾಳು ಮಾಡ್ಕೊಳ್ತೀವಿ. ನಮಗೇನಾದರೂ ಆ ಥರ ಅನ್ನಿಸ್ತಿದೆ ಅಂದರೆ ಊಹೆ ಸ್ಟಾಪ್ ಮಾಡಿಬಿಡಿ. ನಾನು ಹೇಳ್ತೀನಿ, ಅದಕ್ಕೊಂದು ಟೆಕ್ನಿಕ್ ಹೇಳ್ತೀನಿ, ಜೊತೆಗೆ ನಾನು ಫಾಲೋ ಮಾಡೋದನ್ನು ಹೇಳ್ತೀನಿ. ಓಕೆ, ಸೊ ನಿಮ್ಮ ಮಾತು ಹಾಗೂ ಯೋಚನೆ ಬರೀ ಊಹೆಗಳಿಂದ ರೂಪುಗೊಳ್ತಾ ಇದೆ ಅನ್ನೋದಾದರೆ ಕಟ್ ಮಾಡಿಬಿಡಿ. ಇದು ನಾನು ಕೇಳಿದ್ದಲ್ಲ, ಇದು ನಾನು ನೋಡಿದ್ದಲ್ಲ, ಇದು ನಾನು ಪರಿಶೀಲಿಸಿದ್ದಲ್ಲ, ಇದು ನನಗೆ 100% ಗೊತ್ತಿಲ್ಲ, ಹಾಗಿದ್ಮೇಲೆ ಇದ್ರ ಬಗ್ಗೆ ನಾನು ಯೋಚನೆ ಮಾಡೋದು ಬೇಕಾಗಿಲ್ಲ ಅಂತ ಅದನ್ನು ಕಟ್ ಮಾಡಿಬಿಡ್ಬೇಕು. ಓಕೆ, ಅದು ತುಂಬ ಮ್ಯಾಟ್ರ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮಲ್ಲಿ ವಸ್ತುಸ್ಥಿತಿಯ ಬಗ್ಗೆ ಮಾಹಿತಿ ಇದೆಯೇ? ನಿಮಗೆ ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಥವಾ ಯಾವ ವಿಚಾರದ ಬಗ್ಗೆ ನೀವು ತಿಳ್ಕೊಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಿಜವಾಗ್ಲೂ ಇನ್ಫಾರ್ಮೇಷನ್ ಇದೆಯಾ, ಮಾಹಿತಿ ಇದೆಯಾ? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು, ಸುಮ್ಮನೆ ಅರ್ಧ ಬರ್ಧ ತಿಳ್ಕೊಂಡು ಎಲ್ಲ ತಿಳ್ಕೊಂಡಿದ್ದೀನಿ ಅನ್ನೋ ಭ್ರಮೇಲಿ ಬದುಕೋದು, ನಾನು ತಿಳ್ಕೊಂಡಿರೋದೇ ಸರಿ ಅಂತ ಅಂದ್ಕೊಂಡು ಬೇರೆಯವ್ರು ತಿಳ್ಕೊಂಡಿರೋದ್ರಲ್ಲಿ ತಪ್ಪನ್ನು ಹುಡ್ಕೋದು, ಊಹೆಗಳು ಬರೀ ನಾನು ಹಂಗಿದ್ದೀನಿ, ನನಗೆ ಗೊತ್ತು, ನಾನು ಫುಲ್ ತಿಳ್ಕೊಂಡ್ಬಿಟ್ಟಿದ್ದೀನಿ, ಅವ್ರು ಹೇಳ್ತಿರೋದು ಸರಿಯಲ್ಲ, ಈ ರೀತಿ ಅಂದ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಏನಂದರೆ, ನಾನು ರೀಸೆಂಟಾಗಿ ರಿಲೀಸ್ ಆಗಿರೋ RJ Rajesh ಅವ್ರ ಪಾಡ್ಕಾಸ್ಟಲ್ಲಿ ಕೊನೆಯಲ್ಲಿ ಕೂಡ ನಾನು ಹೇಳಿದ್ದೀನಿ, 2 ನಿಮಿಷದ ರೀಲ್ಸ್ ನೋಡಿಬಿಟ್ಟು ವಿಡಿಯೋ ಜಡ್ಜ್ ಮಾಡ್ತಾರೆ ಅಂತ. ಓಕೆ, ಹಾಗೆ ನಮ್ಮ ಜೀವನದಲ್ಲೂ ನಾವು ಕೂಡ 2 ನಿಮಿಷದ ಘಟನೆಯನ್ನು ಇಟ್ಕೊಂಡು ಇಡೀ ಜೀವನನೇ ಜಡ್ಜ್ ಮಾಡಿಬಿಡ್ತೀವಿ, ಇಡೀ ವ್ಯಕ್ತಿತ್ವನೇ ಜಡ್ಜ್ ಮಾಡಿಬಿಡ್ತೀವಿ. ಇವತ್ತು ನಾವು ನೋಡ್ತಾ ಇದ್ದೀವಿ ಎಷ್ಟೊಂದು ಘಟನೆಗಳು ಸಮಾಜದಲ್ಲಿ, ಅಲ್ಲಿ ಏನು ನಡೆದಿದೆ ನಡೆದಿದೆ. ಓಕೆ, ನನ್ನ ಒಂದೇ ಪ್ರಶ್ನೆ, ನಿಜವಾಗ್ಲೂ ನಮಗಲ್ಲಿ ಏನು ನಡೆದಿದೆ ಅಂತ ಗೊತ್ತಿದೆಯಾ? 100% ಗೊತ್ತಿದೆಯಾ? ಗೊತ್ತಿಲ್ಲ. ಯಾರು ಮಾಡಿದ್ದಾರೆ ಅಂತ 100% ಗೊತ್ತಿದೆಯಾ? ಗೊತ್ತಿಲ್ಲ. ನಮಗೆ ಅಲ್ಲಿ ಏನು ನಡೆದಿದೆ, ಏನಾಗಿದೆ ಅಂತ ನಿಜವಾಗ್ಲೂ 100% ಗೊತ್ತಿರೋದಿಲ್ಲ, ಪಕ್ಕಾ ಇನ್ಫಾರ್ಮೇಷನ್ ಇರೋದಿಲ್ಲ. ಕಾನೂನಲ್ಲಿ ಅದಕ್ಕೆ ಹೇಳೋದು, ನಮಗೆ ಪಕ್ಕಾ ಪ್ರೂಫ್ ಸಿಗೋ ತನಕ ನಾವು ಕೇಸ್ ಹಾಕಲ್ಲ ಅಥವಾ ಮಾಡಲ್ಲ ಅಂತ ಕೇಸ್ ರನ್ ಮಾಡ್ತಾನೆ ಇರ್ತಾರೆ ಅಲ್ವಾ? ಇದನ್ನೇ ನಮ್ಮ ಜೀವನಕ್ಕೆ ನಾವು ಅಳವಡಿಸ್ಕೊಂಡ್ರೆ ಸಾಕು. ನಮಗೆ ಪಕ್ಕಾ ಗೊತ್ತಿಲ್ಲದೆ ಎಷ್ಟೊಂದು ನಾವು ನಾವೇ ಒಳ್ಳೆ ಒಂದು ರೀತಿ ಕೆಲವೊಂದು ಟೈಮ್ ಕೆಲವ್ರು ಆಡೋದು ನೋಡ್ತಾ ಇದ್ರೆ ಇವ್ರಿಗೆಲ್ಲ ಬುದ್ಧಿ ಇದೆಯಾ ಅಂತ ಅನಿಸುತ್ತೆ. ಆಮೇಲೆ ನಾನು 11 ವರ್ಷದಿಂದ ಹಿಂಗೆ ಅಲ್ವಾ ಇದ್ದಿದ್ದು ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಓಕೆ, ಸೊ ಊಹೆಗಳನ್ನು ಮಾಡ್ಕೊಂಡು ಅರ್ಧ ಜೀವನ ಹಾಳು ಮಾಡ್ಕೊಳ್ತೀವಿ ನಾವು. ಹಾಗಾಗಿ ನಮಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಸಂಪೂರ್ಣ ವಿಷಯ ಗೊತ್ತಿಲ್ಲ, ಅರ್ಧ ಬರ್ಧ ಕೇಳಿಸ್ಕೊಂಡಿದ್ದೀವಿ, ಅರ್ಧ ಬರ್ಧ ತಿಳ್ಕೊಂಡಿದ್ದೀವಿ ಅಂದರೆ ನಮ್ಮ ಲಿಪ್ಸ್ಗೆ ಜಿಪ್ ಹಾಕ್ಕೊಳ್ಳೋದು ಭಾಳ ಒಳ್ಳೆಯದು. ಅಂದರೆ ಸೈಲೆಂಟಾಗಿ ಕೇಳಿಸ್ಕೊಳ್ಳೋದು, ಇನ್ನು ತಿಳ್ಕೊಳ್ಳೋದು ವಿಷಯ ಇದೆ ಅಂತ ಸೈಲೆಂಟ್ ಆಗೋದು ತುಂಬ ಒಳ್ಳೆಯದು. ಓಕೆ, ಇಲ್ಲ ಅಂತಂದರೆ ನೀವು ಮಾಡೋ ಊಹೆಗಳು ನಿಮ್ಮ ಮನಸ್ಸಿನಲ್ಲಿ ಅರ್ಧ ಸತ್ಯಗಳನ್ನು, ತಪ್ಪು ಮಾಹಿತಿಯ ರಚನೆಗಳನ್ನು ಮಾಡ್ತಾ ಹೋಗ್ಬಿಡುತ್ತೆ. ಅಂದರೆ ಸತ್ಯಗಳನ್ನೇ ಮಾಸ್ ಹೋಗೋ ಹಾಗೆ ಆಗ್ಬಿಡುತ್ತೆ. ಮತ್ತು ಅರ್ಧ ಸತ್ಯ ಇರುತ್ತೆ, ಇನ್ನರ್ಧ ನಾವೇ ಸುಳ್ಳನ್ನ ಸತ್ಯ ಆಗಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟು ತಪ್ಪು ಮಾಹಿತಿಯನ್ನು ನಾವು ಹಾಕ್ಕೊಂಡು ಮನಸ್ಸನ್ನು ಹಾಳು ಮಾಡ್ಕೊತೀವಿ. ಸುಳ್ಳುಗಳು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಸೊ ಎಷ್ಟು ಚೆನ್ನಾಗಿದೆ ಊಹೆಗಳಿಂದ ಜೀವನ ಏನಾಗುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಯಾವಾಗಲೂ ಹೇಗೆ ಅವೇರ್ ಆಗಿರಬೇಕು, ಅದಕ್ಕೆ ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಇದೆ ಅಲ್ವಾ ಹಾಡು, ಅದೇ ಆಗಿರ್ಬೋದು. ಎಷ್ಟೋ ವಿಚಾರಗಳು ಅದೊಂದು ಮೂವಿಯಲ್ಲಿ ಅದೊಂದು ಸಾಂಗ್ ಸಾಕು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ಳೋದಕ್ಕೆ. ಎಷ್ಟೋ ಬಾರಿ ಏನಾಗ್ಬಿಡುತ್ತೆ, ಈ ಒಂದನ್ನು ತಿಳ್ಕೊಂಬಿಡಿ, ಈ ಮೆಚೂರಿಟಿ ನೀವು ಡೆವಲಪ್ ಮಾಡ್ಕೊಂಬಿಡಿ, ನಾನು ಹೇಗೆ ಊಹೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತೀನಿ. ಈಗ ಫಾರ್ ಎಕ್ಸಾಂಪಲ್, ನನಗೆ ಯಾರಾದರೂ ಹೇಳ್ತಾರೆ ಈ ಥರ ಅವ್ರು ಈ ರೀತಿ ಮಾತಾಡ್ತಾಯಿದ್ರು, ಅವ್ರು ಈ ರೀತಿ ಹೇಳಿದ್ರು ಅಂತ. ನಾನು ಸುಮ್ಮನೆ ಥಾಟ್ ಹಾಕ್ಕೊಳ್ಳೋದು, ನಾನು ಅಂದ್ಕೊಳ್ಳೋದೇನೆಂದರೆ, ಅವರು ಏನೋ ಒಂದು ಸೆಂಟೆನ್ಸ್ ಮಾತಾಡಿರ್ತಾರೆ, ಓಕೆ, ಆ ವ್ಯಕ್ತಿ ಅವರ ಭಾವನೆಯಲ್ಲಿ ಒಂದು ಸೆಂಟೆನ್ಸ್ ಹೇಳಿರ್ತಾರೆ. ಈ ವ್ಯಕ್ತಿ ನಮಗೆ ಹೇಳಬೇಕಾದ್ರೆ ಅವರ ಭಾವನೆ ಜೊತೆ ಇವ್ರ ಭಾವನೆನ ಮಿಕ್ಸ್ ಮಾಡಿ ಒಂದು ಸೆಂಟೆನ್ಸ್ಗೆ 3-4 ಸೆಂಟೆನ್ಸ್ ಆ್ಯಡ್ ಮಾಡಿ ಹೇಳ್ತಾರೆ. ಇದು ಅವ್ರ ತಪ್ಪಲ್ಲ, ಇದು ಹ್ಯೂಮನ್ ಸೈಕಾಲಜಿ. ಅದಕ್ಕೆ ನಾನೇನು ಮಾಡ್ತೀನಿ, ಫಸ್ಟ್ ಥಿಂಗ್ ನನಗೆ ಎಕ್ಸಾಕ್ಟ್ಲಿ ಅವ್ರು ಬಳಸಿದಂತಹ ಪದವನ್ನು ಹೇಳಿ ಅಂತ ಕೇಳ್ತೀನಿ. ಇಲ್ಲ ಇದೇ ಮೀನಿಂಗಲ್ಲಿ ಹೇಳಿದ್ರು, ಇದು ನೀವು ಕೊಟ್ಟಿರೋ ಮೀನಿಂಗು, ಅವ್ರು ಹೇಳಿರೋ ಪದ ಹೇಳಿ ಅಂತ ಕೇಳ್ತೀನಿ. ಅವ್ರೇನಾದರೂ ಈ ಥರ ಪದ ಅಂತ ಹೇಳಿದಾಗ ಓಕೆ, ಅದ್ರಲ್ಲಿ ನನಗೇನು ತುಂಬ ಕೆಟ್ಟದ್ದು ಕಾಣಿಸ್ತಾ ಇಲ್ವಲ್ಲ, ಅವ್ರಿಗೆ ಅನಿಸುತ್ತೆ ಅವ್ರು ಹೇಳಿದ್ದಾರೆ, ನೀವು ಅದಕ್ಕೆ ಇಷ್ಟೊಂದು ಅರ್ಥ ಕೊಟ್ಕೊಂಡಿರೋದಕ್ಕೆ ನಿಮಗದು ಕಷ್ಟ ಅನಿಸಿದೆ, ನನಗೆ ಆ ಥರ ಅನ್ನಿಸ್ತಾ ಇಲ್ವಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಯಾವುದೇ ವಿಚಾರ ಆಗಿರ್ಬೋದು, ಒಂದು ಭಾವನೆ ಮತ್ತು ಇನ್ನೊಂದು ಭಾವನೆ ಮಿಕ್ಸ್ ಆದಾಗಲೇ ಅದು ದೊಡ್ಡದಾಗೋದು, ನೆಗೆಟಿವ್ ಎಮೋಷನ್ಸ್ಗಳು. ಹಾಗಾಗಿ ಯಾರಾದರೂ ಬಂದು ನಮ್ಮ ಹತ್ರ ಏನಾದರೂ ವಿಷಯ ಹೇಳ್ತಿದ್ದಾರೆ ಅಂದರೆ ಈ ಮೆಚುರಿಟಿ ಇರಲಿ, ಅವ್ರು ಮಾತಾಡಿರಬಹುದು, ಆದರೆ ಅದಕ್ಕೆ ಆ್ಯಡ್ ಮಾಡಿ ಇವರ ಭಾವನೆ, ಇವರ ಫೀಲಿಂಗ್ಸ್, ಇವರ ಕೋಪವನ್ನು ಹಾಕಿ ಇವರು ಆ ಪದವನ್ನೇ ತಿರುಗಿಸಿ ಹೇಳ್ತಿರ್ತಾರೆ. ಏನು ಗೊತ್ತಾ, ಏ ಅವಳು ಫೋನೇ ಮಾಡಲ್ಲ ಕಣೆ, ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾಳೆ ಅವಳು ಅಂತ ಅವ್ರು ಹೇಳಿರ್ತಾರೆ. ಇವ್ರು ಬಂದ್ಬಿಟ್ಟು ಏನು ಹೇಳ್ತಾರೆ, ಅವರು ನೀನು ಫೋನೇ ಮಾಡಲ್ವಂತೆ, ನಿಂಗೆ ತುಂಬ ಈಗೋ ಬಂದ್ಬಿಟ್ಟಿದ್ಯಂತೆ, ಇವಾಗ ಫ್ರೆಂಡ್ಸ್ ಎಲ್ಲ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತ. ನಾನು ಅಂಥ ಟೈಮಲ್ಲಿ ಓಕೆ ಸ್ಟಾಪ್ ಮಾಡು, ಎಕ್ಸಾಕ್ಟ್ಲಿ ಅವ್ರು ಏನು ಹೇಳಿದ್ರು ಅಂದರೆ ಇದೇ ಮೀನಿಂಗಲ್ಲಿ ಹೇಳಿದ್ರು, ಮೀನಿಂಗ್ ನೀನು ಹೇಳ್ತಾ ಇರೋದು, ಅವ್ರು ಹೇಳಿರೋದೇನು. ಓಕೆ, ನಾನು ಹೇಳ್ತಿರೋದೇನೆಂದರೆ ನಾನು ಪ್ರಜ್ಞೆಯಲ್ಲಿರಬೇಕು, ಅವೇರ್ ಆಗಿರಬೇಕು, ಯಾರೋ ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದನ್ನು ಟಪ್ ಅಂತ ಹೇಳಿಬಿಡೋದಲ್ಲ. ಹಾಗೆ ಸುಮಾರು ವಿಚಾರಗಳು ನಂಗೆ ಬರ್ತಿರುತ್ತೆ. ಮ್ಯಾಮ್ ನನ್ನ ಲವ್ ಬ್ರೇಕಪ್ ಮಾಡ್ಕೊಳ್ತಾ ಇದ್ದೀನಿ, ಸೊ ನನಗೆ ಹುಡುಗ ಈ ಥರ ಮಾಡ್ದ, ಈ ಥರ ಮಾಡ್ದ ಅಂತ ಹುಡುಗಿ ಅವಳ ಸೈಡ್ ಹೇಳ್ತಾಳೆ, ಅಥವಾ ಹುಡುಗ ಅವನ ಸೈಡ್ ಹೇಳ್ತಾನೆ ಅಂದರೆ ನಾನು ಸುಮ್ಮನೆ ಇರ್ತೀನಿ. ನನಗೆ ನನ್ನ ಕೋ ಫೌಂಡರ್, ನನ್ನ ತಮ್ಮ, ನನ್ನ ಸಂದೇಶ್ ಹೇಳ್ತಾ ಇರ್ತಾನೆ, ಅಕ್ಕ ಅವರು ಹಿಂಗೆ ಹೇಳ್ತಾರೆ ಅಲ್ಲ, ಎಕ್ಸಾಕ್ಟ್ಲಿ ಹಾಗೆ ಆಗಿರುತ್ತಾ ಅದು, ಇವ್ರ ಕಡೆನೂ ಇರುತ್ತಲ್ವಾ ಅಂದಾಗ ಅವ್ರು ಅಂದ್ಕೊಂಡಿದ್ದಾರೆ ಇವ್ರು ಹೇಳಿದ್ದೆಲ್ಲ ನಾನು ನಂಬ್ತೀನಿ ಅಂತ. ಫ್ಯಾಕ್ಟ್ ಏನಂದರೆ ನಾನು ಅವೆಲ್ಲ ನಂಬೋದು ಇಲ್ಲ, ನಾನು ಆ್ಯಡ್ ಮಾಡ್ಕೊಳ್ಳೋದು ಇಲ್ಲ, ವಿಷಯನ ವಿಷಯ ಥರ ಕೇಳಿಸ್ಕೊಳ್ತೀನಿ. ಕೇಳಿಸ್ಕೊಂಡು ಓಕೆ ಆ ಹುಡುಗ ಅಥವಾ ಆ ಹುಡುಗಿ ಈ ಥರ ನನಗೆ ಹಿಂಗೆ ತೊಂದರೆ ಕೊಡ್ತಿದ್ದಾರೆ ಅಂದರೆ ತೊಂದರೆ ಕೊಡ್ತಾ ಇರಬಹುದು, ಆದರೆ ಆ ತೊಂದರೆ ಜಸ್ಟ್ 5% 10% ಇರ್ಬೋದು. ಇವ್ರು ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ಇವರ ಫೀಲಿಂಗ್ಸ್ ಆ್ಯಡ್ ಮಾಡಿಕೊಂಡು 100% ಮಾಡಿರ್ತಾರೆ. ಇದು ನಮಗೆ ಅರ್ಥ ಆಗಬೇಕು. ಹಾಗಾಗಿ ಇದನ್ನು ನಾವು ತಿಳ್ಕೊಂಡಾಗ ಏನಾಗುತ್ತೆ, ನಮ್ಮ ವಿಚಾರ ಆಗಿರ್ಬೋದು, ಬೇರೆಯವ್ರ ವಿಚಾರ ಆಗಿರ್ಬೋದು, ಊಹೆಗಳಿಗೆ ಹೋಗಲ್ಲ. ಇದಕ್ಕೆ ನಾನು ತುಂಬ ಬೆಸ್ಟ್ ಎಕ್ಸಾಂಪಲ್ ಯಾವಾಗಲೂ ಕೊಡ್ತಾ ಇರ್ತೀನಿ, ಬಾತ್ರೂಮ್ಗೆ ಮೊಬೈಲ್ ತೊಗೊಂಡು ಹೋಗೋ ವಿಚಾರ. ಅಥವಾ ನಾವೇನೋ ಮಾತಾಡ್ತಿರ್ತೀವಿ, ಫೋನ್ ಬರುತ್ತೆ, ಫೋನ್ ತೊಗೊಂಡು ಯಾರೋ ನಾವು ಕೂತಿದ್ದೀವಿ, ಫೋನ್ ಬಂತು ಅಂತ ಹೇಳಿ ಆಚೆ ಹೋಗಿ ಮಾತಾಡೋಕ್ಕೆ ಹೋದ ತಕ್ಷಣ ಯಾರ ಜೊತೆ ಮಾತಾಡ್ತಾ ಇದ್ದಾರೆ, ನನ್ನ ಮುಂದೆ ಮಾತಾಡ್ಬೋದಿತ್ತಲ್ಲ, ಯಾಕೆ ಅಲ್ಲೋಗಿ ಮಾತಾಡ್ತಾ ಇದ್ದಾರೆ, ಈ ರೀತಿ ವಿಷಯಗಳು ಆ್ಯಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾವೇನೇ ಏನು ಗೊತ್ತಾ, ಹೋಗಿ ಎಲ್ಲಾದರೂ ಒಂದು ನೆಂಟರುಗಳಿರೋ ಕಡೆ ಹೋಗ್ಬಿಟ್ಟು ನಾವು ಹೋಗಿ ಮಾತಾಡ್ಸಲ್ಲ. ಓಕೆ, ಅವ್ರು ಬಂದುಬಿಟ್ಟು ಅವರು ಮಾತಾಡ್ಸಲ್ಲ, ನಾವು ಮಾತಾಡ್ಸಲ್ಲ ಅಂತ ಅಂದ್ಕೊಳ್ಳಿ. ಅವ್ರೇನಾದರೂ ಬಂದು ಮಾತಾಡಿಸಿದಾಗ ನಾವೇನು ಮಾಡ್ತೀವಿ <clears throat> normally, ಅಯ್ಯೋ ನಾನು ನೋಡೇ ಇರಲಿಲ್ಲ ನಿಮ್ಮನ್ನು ಅಂತ. ಅವರು ಏ ನೀವೆಲ್ಲಿ ನೋಡ್ತೀರಾ ನಮ್ಮನ್ನು ಅಂತಂದರೆ, ನೀವು ನೋಡಿದ್ರಿ ತಾನೇ ಬಂದು ಮಾತಾಡ್ಸ್ಬೋದಿತ್ತಲ್ಲ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ, ಅವಳು ಹಂಗಂದ್ಲು ಹಿಂಗಂದ್ಲು ಅಂತ. ಇದು ಯಾವ ತಲೆಯಲ್ಲೇ ಇಟ್ಕೋಬಾರ್ದು. ಓಕೆ, ಅವ್ರಂಗೆ ಅಂದಿದ್ದಾರೆ, ಅವ್ರಿಗೆ ಅನ್ಸಿರ್ಬೋದು, that's okay. ಸುಮಾರು ವಿಚಾರಗಳು ನಾನು ವ್ಯಕ್ತಿಗಳನ್ನು ಕ್ಷಮಿಸೋಕೆ ಸಾಧ್ಯ ಆಗೋದು, ನನ್ನ ಮನಸ್ಸನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗೋದು, ಅಲ್ಲೇನು ವಿಷಯ ನಡೆದಿದೆ ಅದನ್ನು ಯಾರೇ ಬಂದು ಎಷ್ಟೇ ಅಲಂಕಾರ ಮಾಡಿ ಹೇಳಿದ್ರೂ ಕೂಡ ನಾನು ಅವರ ಅಲಂಕಾರ, ಅವರ ಶಬ್ದಗಳು, ಅವರ ಭಾವನೆಗಳನ್ನು ನೋಡಲ್ಲ. ವಿಷಯ ನಡೆದಿದೆಯಾ, ಗಲಾಟೆ ಆಗಿದೆಯಾ, ಆಗಿದೆ. ಹೆಂಗೆ ಹೊಡೆದ್ರು ಗೊತ್ತಾ ಅಂತಾರೆ. ಹೆಂಗೆ ಹೊಡೆದ್ರು ಅಂದರೆ ಸುಮ್ಮನೆ ಟಚ್ ಮಾಡಿರ್ತಾರೆ, ಇವ್ರು ಹೆಂಗೆ ಹೊಡೆದ್ರು ಗೊತ್ತಾ ಅಂತಾರೆ. ಸೊ ಈ ರೀತಿ ವಿಷಯಗಳು ಅಲ್ಲಿ ವಸ್ತುಸ್ಥಿತಿ ಬೇರೆ ಇರುತ್ತೆ, ಅದಕ್ಕೆ ಆ್ಯಡ್ ಮಾಡಿಕೊಂಡು ನಮ್ಮ ಫೀಲಿಂಗ್ಸ್ಗಳನ್ನು ನಾವು ಹೆಚ್ಚು ಊಹೆಗಳನ್ನ ಮಾಡ್ಕೊತಾ ಇರ್ತೀವಿ. ಇದೇ ಥರ ನಮ್ಮ ಬಗ್ಗೆ ಅವ್ರು ಮಾತಾಡ್ತಿರ್ಬೋದು, ನನ್ನ ಬಗ್ಗೆ ಅವ್ರು ಹಂಗೆ ಅನ್ಕೊಬೋದು, ನಾನು ಇಲ್ಲದೇ ಇದ್ದಾಗ ಈ ಥರ ಮಾತಾಡ್ಬೋದು, ನಾನು ಇಲ್ಲದೇ ಇದ್ದಾಗ ಮನೇಲಿ ಹಿಂಗೆ ಮಾಡ್ಬೋದು, ನಮ್ಮ ಅತ್ತೆ ಈ ಥರ ಅನ್ಬೋದು, ನನ್ನ ಗಂಡ ಹಿಂಗೆ ಮಾಡ್ಬೋದು, ಈ ರೀತಿ ಅರ್ಧ ಊಹೆಗಳಲ್ಲೇ ಏನೋ ಯಾರ ಜೊತೆಗೋ ಹೋಗ್ತಾ ಇದ್ದಾರೆ, ನನಗೆ ಗೊತ್ತಿಲ್ಲ ಏನೋ ಮೆಸೇಜ್ ಮಾಡ್ತಿದ್ದಾರೆ, ನನಗೆ ಗೊತ್ತಿಲ್ಲ ಎಲ್ಲೋ ಹೋಗ್ತಿದ್ದಾರೆ, ಈ ಥರ ಸುಮ್ಮನೆ ನಾವೇ ಊಹೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇರ್ತೀವಿ, ನಮ್ಮ ಜೊತೆಲಿರೋರ ಆರೋಗ್ಯವನ್ನು ಹಾಳು ಮಾಡ್ತಾ ಇರ್ತೀವಿ. ಆ್ಯಂಡ್ ನಮ್ಮ ಮನಸ್ಥಿತಿ ಫುಲ್ಲು ಹಾಳಾಗಿ ಕೊನೆಗೆ ಪರಿಸ್ಥಿತಿನೂ ಹಾಳಾಗುತ್ತೆ. ಹಾಗಾಗಿ ನೀವು ನಿಜವಾಗ್ಲೂ ನೋಡಿದ್ದೀರಾ ಅಂದರೆ, ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಘಟನೆನ ನೀವು ನೋಡಿದ್ದೀರಾ ಅಂದರೆ ಕ್ಯಾಮ್ರಾ ಥರ ನೋಡಿ. ಓಕೆ, ನೋಡಿಬಿಟ್ಟು ಅಲ್ಲಿ ಹೋಗಿ ಕ್ಲಾರಿಟಿ ತೊಗೊಳ್ಳಿ. ನಾನು ಈ ಥರ ವಿಷಯ ಕೇಳ್ಪಟ್ಟೆ, ಇದು ನಿಜಾನಾ, ಇವಾಗ ನಾನು ನೋಡಿದ್ನಲ್ಲ ಅದು ನಿಜಾನಾ, ಅವ್ರು ಎಕ್ಸ್ಪ್ಲೇನ್ ಮಾಡಲಿ ಅಥವಾ ಅವ್ರಿಗೇನಿದೆ ಅದನ್ನು ಹೇಳಲಿ, ಓಕೆ ಆಯಿತು ಅಂತ ಹೇಳಿ ಅದನ್ನು ಇನ್ನೇನು ಓಕೆ ನಾನು ಇಲ್ಲದೇ ಇರ್ಬೇಕಾದ್ರೆ ಏನೋ ನಡೆದಿರ್ಬೋದು, ಇದು ಸುಳ್ಳಿರ್ಬೋದು, ಅವೆಲ್ಲ ತಲೆ ಕೆಡ್ಸ್ಕೊಳ್ದೆ ನೀನು ನಂಗೆ ನಿಜ ಹೇಳ್ತಿದ್ಯೋ ಸುಳ್ಳು ಹೇಳ್ತಿದ್ಯೋ ನಂಗೆ ಗೊತ್ತಿಲ್ಲ, ಬಟ್ ನಾನಿನ್ನ ನಂಬ್ತೀನಿ, ಫಿನಿಶ್. ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ಯಾರಿಗೋಸ್ಕರ? ನಮಗೋಸ್ಕರ. ಯಾಕೆ? ನೆಮ್ಮದಿಗೋಸ್ಕರ. ಯಾಕೆ ನೆಮ್ಮದಿ? Because ಅದು ತುಂಬ ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ. ಆ್ಯಂಡ್ ಬೇರೆದ್ರ ಬಗ್ಗೆ ಯಾಕೆ ಯೋಚನೆ ಮಾಡಬಾರ್ದು? ಫೈನಲಿ ಈ ಭೂಮಿ ಬಿಟ್ಟು ಹೋಗೋದು ನಾನೊಬ್ಬಳೆ. ಸೊ ತುಂಬ ಜನರ ಬಗ್ಗೆ ಬೇಡವಾಗಿರೋದನ್ನು ಯೋಚನೆ ಮಾಡಿಕೊಂಡು ನನ್ನ ಸಮಯನ ಹಾಳು ಮಾಡಿಕೊಂಡು, ನನ್ನ ಆತ್ಮ ಶಾಂತಿ, ನನ್ನ ಮನಃಶಾಂತಿನ ಹಾಳು ಮಾಡಿಕೊಂಡು, ನಾನು ಹುಟ್ಟಿರೋ ಉದ್ದೇಶವನ್ನು ಹಾಳು ಮಾಡಿಕೊಂಡು ಹೇಗೇಗೋ ಬದುಕೋದಕ್ಕಿಂತ ಅಕ್ಸೆಪ್ಟ್ ಮಾಡಿಕೊಂಡು ಕ್ಷಮಿಸ್ಕೊಂಡು ಜಾಸ್ತಿ ಓವರ್ ಥಿಂಕಿಂಗ್ ಮಾಡದೆ ನಾವು ಮಾಡಬೇಕಾಗಿರೋ ಕೆಲಸದ ಮೇಲೆ ಗಮನ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲ ಹೇಳೋಕ್ಕೆ ಈಸಿ ಮ್ಯಾಮ್, ಮಾಡೋಕ್ಕೆ ಕಷ್ಟ ಅಂತ ನೀವೇನಾದ್ರು ಅಂದ್ಕೊಳ್ತಾ ಇದ್ದರೆ ಪ್ರಾಕ್ಟೀಸ್ ಮಾಡಿ, ಎಲ್ಲವೂ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ, ಯಾರಿಗೆಲ್ಲ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಆಲ್ರೆಡಿ ಇದ್ದೀರಾ, that's okay. ಯಾರು ಇಲ್ಲ, ದಯವಿಟ್ಟು 30 days 60 days transformation ಸೆಷನ್ಸ್ಗಳನ್ನಾದರೂ ಅಟೆಂಡ್ ಮಾಡಿ, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡು ಲೈಫಲ್ಲಿ ಖುಷಿಯಾಗಿರಿ. ಬದುಕೋದನ್ನು ಒಂದು ಸ್ವಲ್ಪ ಅಪ್ಲಿಫ್ಟ್ ಮಾಡ್ಕೊಳ್ಳಿ ನಿಮಗೆ ಬೇಕು ಅಂತ ಅನಿಸಿದ್ರೆ. Because ಇದನ್ನು ರೀಚ್ ಮಾಡಬೇಕು ನಾವು ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬರಲ್ಲೂ ಆ ಭಾವನೆಗಳನ್ನು ಗಟ್ಟಿ ಮಾಡಬೇಕು. ಈ ಎಷ್ಟೋ ವಿಚಾರಗಳು ಬುಕ್ ಓದಿದ್ರೂ ಕೂಡ ನಮಗೆ ಅರ್ಥ ಆಗ್ತಾ ಇಲ್ಲ. ಹಂಗಿದ್ದಾಗ ಖಂಡಿತ ಲೈಫಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅರ್ಥ ಮಾಡಿಸೋಕೆ, ಕಲಿಯೋದಕ್ಕೆ ನಮಗೆ ಜೀವನ ಇನ್ನೊಂದು ಅವಕಾಶ ಕೊಡ್ತಿದೆ ಅಂತ ಅಂದ್ಕೊಳ್ಳಿ. ಏನು ಅರ್ಥ ಆಯಿತು? ಆ್ಯಂಡ್ ಈಗ ಯಾರೆಲ್ಲ ಅಟೆಂಡ್ ಮಾಡ್ತಿದ್ದೀರಾ, ನೀವು ಊಹೆಯಿಂದ ಏನೇನು ಹಾಳು ಮಾಡ್ಕೊಂಡಿದ್ರಿ, ಇವತ್ತು ಆ ಊಹೆಗಳು ಕಡಿಮೆ ಆಗಿದೆ ಅಥವಾ ಬಿಟ್ಬಿಟ್ಟಿದ್ದೀನಿ, ಅದರಿಂದ ನಿಮ್ಗೇನು ಬೆನಿಫಿಟ್ ಆಗಿದೆ ಅಂತ ಹೇಳೋಕ್ಕೆ ಸಾಧ್ಯ ಇದ್ದರೆ ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. Thank you.